ಎಂಕೊಂಜಿ ಚಾದಿಲೆ. ಕೇಂಜ ಎಂಕೊಂಜಿ ಚಾದಿವರೆ. ಪಪ್ಪ ಒಳ್ಳೆ ಖುಷಿ. ಎಂಕೊಂಜಿ ಚಾದಿಲೆ.
ಎಂಕ ಅಂದಿಲ್ಲ ಚಾರ್ಜ್ ಫೋನ್ ಚಾರ್ಜ್.
ಎಂಗ್ ಜ್ವರ.
ಜ್ವರಲ.
ಲಟ್ಟು ಜ್ವರ ಉಂಡು.
ನನ್ನ ಮೊಬೈಲ್ ಜ್ವರ ಬರ್ತದೆ.
ಸತ್ಯ ಜ್ವರ ಉಂಡಿ, ಜೋರ್ ಜ್ವರ ಒಂದೊಂದು.
ಜ್ವರ ಬರ್ತದೆ ಎಡ್ಡೆ.
ಹಾ.
ಎಡ್ಡೆ.
ಲಕ್ಕಿರೆ ಇರುಜಿ ಜ್ವರಟು ಚಾದಿಲೆ.
ಅಂತ ಎಡ್ಡೆ.
ಇತ್ತೆ ಚಾದೀಪ್ ನೀರು.
ಮೊಬೈಲ್ ಜ್ವರ.
ಮೊಬೈಲ್ ಜೆತ್ತು ತೂಪುನದು ಲಕ್ಕೆರೆ ಇರುಜಿ. ದೀಪೆರೆ ಇಜ್ಜರ. ಇಂಕೊಂಜಿ ಏನ್ ಈತ ದಿನ ಚಾದಿತ್ತು ಗೊಬ್ಬುಜಿ, ಇಂಕೊಂಜಿ ಚಾದಿತ್ತು ಕರ್ರಾವ್ಜಿರಿ. ಆ ಆಪುಜ ಆಪುಜನ ಅಲ್ಲಿ ಇರು ಬಿಡ್ತು ಹೋಗ್ಬೇನು.
ಎಂಕುಲು.
ನಿಕ್ಲ ಬಿಡ್ತು ಹೋಗ್ನು. ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇವಾಗ ಸಂಜೆ ಟೈಮ್, ಹಾಗೆ ಚಹಾ ಇಡ್ತಾ ಇದ್ದೇನೆ. ನನಗೆ ಸ್ವಲ್ಪ ಇಲ್ಲದಿದ್ದರೆ ಕೂಡ ಜ್ವರ ಬರುವ ಹಾಗೆ ಆಗ್ತಾ ಉಂಟು. ಸ್ವಲ್ಪ ಒಂಥರ ಗಂಟ್ಲು ನೋವು ಆಗ್ತಾ ಉಂಟು, ಗಂಟ್ಲು ನೋವು. ಹಾಗೆ ನನಗೆ ಉದಾಸೀನ ಆಗ್ತದೆ ಇವತ್ತು ಕಿಚನ್ಗೆ ಬರಲಿಕ್ಕೆ. ಹಾಗೆ ಎಲ್ಲಿಯಾದರೂ ಗಂಡ ಇಟ್ಟು ಕೊಡದಿದ್ರೆ ಕೊಡಲಿ ಅಂತ ಒಂದು ಡೈಲಾಗ್ ಹೊಡೆದದ್ದು, ಆದರೆ ವರ್ಕ್ ಆಗಲಿಲ್ಲ. ಕಾಫಿ ಮಾಡಿದ್ದೀನಿ ಇವತ್ತು. ಕಾಫಿಯ ಮಾಲೆ ಬಂದಿದೆ ನೋಡಿ, ಕಾಫಿ ಪೌಡ್ರ್ ಇದು ಮಾಲೆ, ಸನ್ರೈಸ್ ಇದು. ನನಗೆ ಇಷ್ಟ ಬ್ರೂ ಕಾಫಿ ಇಷ್ಟ, ಸನ್ರೈಸ್ ಇಷ್ಟ ಇಲ್ಲ. ನಾನು ಮೊದಲು ಕಾಫಿ ಕುಡಿತಾನೇ ಇಲ್ಲ ಇತ್ತು, ಇವಾಗ ಸ್ವಲ್ಪ ಸ್ವಲ್ಪ ಇಷ್ಟ ಆಗ್ತದೆ ಕಾಫಿ. ಮತ್ತು ಡಬ್ಬದಂದರೆ ಉಂಟಲ್ವಾ, ಡಬ್ಬದಂದರೆ ಒಮ್ಮೊಮ್ಮೆ ಗಟ್ಟಿ ಆಗ್ತದಲ್ವ, ಈ ಥರ ಇದ್ದರೆ ಒಳ್ಳೇದಾಗ್ತದೆ. ಬೇಕಾದದ್ದು ಹಾಕಿದರೆ ಆಯ್ತಲ್ವ. ಯಾರಾದರೂ ಬರುವಾಗ ಕೆಲವರು ಕಾಫಿ ಕೇಳ್ತಾರೆ, ಹೆಚ್ಚಿನವರು ಟೀ ಕುಡಿಯೋದಿಲ್ಲ ಅಲ್ಲ, ಅದಕ್ಕೋಸ್ಕರ ತರಿಸಿದ್ದು. ಇವಾಗ ಮಕ್ಕಳಿಗೆ ಕೂಡ ಕಾಫಿ ಇಷ್ಟ ಆಗ್ತದೆ. ಮೀನಿನ ಸೌಂಡ್ ಕೇಳಿಸ್ತಾ ಉಂಟು. ಹ್ಯಾಂಡ್ ಗ್ಲೌಸ್ ಇರುವಾಗ ನಾನು ಬಿಸಿಯನ್ನು ಹಾಗೆ ಮುಟ್ತಾ ಇದ್ದೇನೆ.
ಅಲ್ಲಿ ಅಲ್ಲಿ ನನ್ನ ಮಕ್ಕಳು ಬಟ್ಟೆಗಳನ್ನೆಲ್ಲ ಬಿಸಾಡಿ ಹಾಕಿದ್ದಾರೆ. ನನ್ನ ಮೊಬೈಲ್ ದಾದೆಯಾ? ಹಾ, ಕಾಫಿ ಅಂಡ್ ಹಾ ದಾಯಿಗೆ ದಾದಾ.
ಏತ್ ಕ್ಲೀನ್ ಅಂತಂದೆ.
ಕ್ಲೀನ್ ಮನೆ ಕೆಲಸ. ಕಾಫಿ ಅದನ್ನೇ.
ತಿಂಡಿ.
ತಿಂಡಿ ರಸ್ಕೊಂಡು ಹೌದಾನೆ ರಡ್ ಜನ ಮೂಳು ರಸ್ಕ್ ಬಣ್ಣಗ ದಾದೆ. ಹಾ, ತಿಂಡಿ ಬೋಡಿದ್ದ ಮಣ್ಪೊಡ ಬೊಡ್ಚಿ ಪಪ್ಪಾಗ ಬೊಡ್ಚಿ ಮಣ್ ಪೂಜೆನ್. ಈ ಪಕ್ಕಡೆ ಇದಾಲ್ ತಿನ್ನೆರೆಜ್ಜಿ ಪಕ್ಕಡೆ ಮನ್.
ದಾಲ ಬಲ್ಲೆ.
ಈ ಏ ತಿನ್ಪಂಗ್ ಗೊತ್ತು ನೀ.
ದಾದನ್ ಬಲ್ಲೆ.
ದಾದ ಆಲಜ್ಜಿ.
ತಿಂಡಿ ಅಂತ.
ತಿಂಡಿ ದಾದ ದೋಸೆ ದಾಲ ಮನ್ಪೊಡೆ.
ಪೋಡಿ ಮಾಡ್ಬೋದು, ಪೋಡಿ ದೋಸೆ.
ಪೂರಿಯಾ ಬೊಡ್ಚದ. ಅದು ನೀಕ್ ಪರೀಕ್ಷೆ ಜಯ?
ಪುಂಡತ್ತ ಶೋಕಡ್ ಉಂಡು.
ಹಾ.
ಪುಂಡತ್ತ.
ಅಂಜತ್ತಿ ಅಲೆ ಪರೀಕ್ಷೆ ಉಂಟು. ಅಲ್ಲ ಐಕ ಬತ್ತನೈತೆ ಬೇಲೆ ಅನ್ಪೇರಗ್ ಮುಖ.
ಯಾನ ಕಣಿಂಜಿಂಜಿ ಒಪ್ಪಂದೆ.
ಮಗಳು ನಾನು ಕಾಫಿ ಕುಡಿಯುವ ವಿಡಿಯೋ ಮಾಡುದು, ಅದಕ್ಕೆ ಅಪ್ಪ ಕೂತ್ಕೊಂಡೆ ಗಡು. ಇದು ಸಹ ಒಂದು ವಿಡಿಯೋ ಅಂತ. ಚಾರ್ಜಿಗಿಲ್ಲ ಪೋ ಮೊಬೈಲ್ ಚಾರ್ಜ್ ಹೋಗುಷಿ ಹೋಲದೆ ಕುದ್ರೆ. Good morning. ಮಾರ್ನಿಂಗಿಂದ ವ್ಲಾಗ್ ಮತ್ತೆ ಸ್ಟಾರ್ಟ್ ಮಾಡಿದ್ದೇನೆ ನಾನು. ಖುಷಿಗೆ ಎಕ್ಸಾಮ್ ಓದಿ ಆಗಲಿಲ್ಲಂತೆ. ಎಷ್ಟು ಓದಿದ್ರು ಓದಿ ಆಗೋದಿಲ್ಲ ಅವಳದು. ಕರೆಕ್ಟಾಗಿ ಓದಿದ್ರಲ್ಲ ಓದಿ ಆಗೋದು. ಮನಸ್ಸಿಟ್ಟು ಓದಬೇಕು, ಅವಾಗ ಬರ್ತದೆ. ಸ್ಟ್ರೈಟ್ ಕೊಳ್ಳುದುಕ ಈ ಜಪ್ಪುಳಂಜೆ ಓದ್ನ ಎಂಚೆ ಬರ್ತೀನಿ. ನಾನು ಮಲಗಿದ್ದು ಮಾತ್ರ, ನನಗೆ ನಿದ್ದೆ ಬರ್ತಾ ಇಲ್ಲ. ಲೈಟ್ ಹಾಕಿದ್ರೆ ನಿದ್ದೆ ಬರ್ತಿಲ್ಲ. ಸೈನ್ಸ್ ಅಲ್ಲ ಹೌದು. ಹೌದು. ಯಾವ ಅವಸ್ಥೆ. ಅಯ್ಯೋ, ಕರೆಕ್ಟ್ ನಿದ್ದೆ ಬರಲಿಲ್ಲ.
5 ಗಂಟೆಲ್ಲ.
ಎಲ್ರಮ್ ದೀತಿತ್ನತ.
ದೀತಿತ್ತೇನೆ.
ಅಂದು. ಎಲ್ರಮ್ ಇಡಿ ಮುಟ್ಲ ಆಚೆ ಎಲ್ರಮ್ ಇಟ್ಟಿದ್ದಾಳಂತೆ. ಎಲ್ರಮ್ ಇಲ್ಲಿವರೆಗೆ ಆಗಲಿಲ್ಲ. 5 ಗಂಟೆಗೆ ಎಲ್ರಮ್ ಇಟ್ಟಿದ್ದಾಳಂತೆ. 6 ಗಂಟೆಗೆ ಎದ್ದದವಳು ಅಲ್ವಾ? ಎಲ್ರ ಮತ್ತೆ ಇಲ್ಲಿವರೆಗೆ ಆಗೋದು ಕೇಳಿಲ್ಲ. ಏ ಪದ ಎಲ್ಲದ ಎಲ್ರಮ್ ಆಂಡ ಬೇಗ ಹೋದು.
AM ಪೋದ PM ಪೋತುಂಡು.
ಹಾಂ.
AM ಪೋದ PM ಪೋತುಂಡು ಅಂತೆ.
ನಿಮಗೆ ತಿಂಡಿ ಆಗಬೇಕು, ತಿಂಡಿ. 2 ದಿವಸ ಆಯಿತು ವ್ಲಾಗ್ ಮಾಡೋದು. ಮೊನ್ನೆದು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೆ.
19 ಅವರ್ಸ್ ಇತ್ತುಂಡು.
19 ಅವರ್ಸ್ ಅನ್ನೋದು ಲಕ್ಕೊಳ್ಳಿದ್ದೀನಿ ಬೇಗ. ಪುಸ್ತಕ ಇಟ್ಟು ಆಚೆ ಈಚೆ ನೋಡೋದು, ಮತ್ತೆ ಹೇಗೆ ಬರುದು? ಪುಸ್ತಕ ನೋಡೋದಲ್ಲ, ಆಚೆ ಈಚೆ ಗೋಡೆಲ್ಲ ನೋಡೋದು. ಇವತ್ತು ಬೆಳಿಗ್ಗೆವೇ ಮಳೆ ಸ್ಟಾರ್ಟ್ ಆಗಿದೆ. ನಮಗೆ ಇವತ್ತೊಂದು ಹೊರಗಡೆ ಹೋಗ್ಲಿಕ್ಕಿತ್ತು. ಮಳೆ ಬರುವಾಗ ಎಲ್ಲಿಗೆ ಕೂಡ ಹೋಗುದು ಬೇಡ ಅಂತ ಆಗೋದು. ಮಕ್ಕಳು ಸ್ಕೂಲಿಗೆ ಹೋದ ನಂತರ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಲಾಸ್ಟ್ ವ್ಲಾಗ್ ನೋಡಿ ಕೆಲವರು ಕಮೆಂಟ್ಸ್ ಮಾಡಿದರು. ನಾನು ಹೇಳಿದ್ದೆ ಡಾಲರ್ ಕಂಪ್ಲೀಟ್ ಆಗಲಿಕ್ಕಾಯಿತು, ಕೆಲವು ಸಲ ನಾನು ವ್ಲಾಗ್ ಮಾಡೋದು ನಿಲ್ಲಿಸ್ತೇನೆ ಅಂತ. ಹಾಗೆ ಕೆಲವರು ಕಮೆಂಟ್ಸ್ ಮಾಡಿದರು, ವ್ಲಾಗ್ ನಿಲ್ಲಿಸಬೇಡಿ, ನಾವು ಡೈಲಿ ನೋಡ್ತೇವೆ ಅಂತ. ಹಾಗೆ ನನ್ನ ಖುಷಿಗೆ ಕೂಡ ಇಷ್ಟ ಇಲ್ಲ ವೀಡಿಯೋ ಮಾಡೋದು ನಿಲ್ಲಿಸೋದು. ನೋಡುವ, ಕರೆಕ್ಟಾಗಿ ಏನು ಡಿಸೈಡ್ ಮಾಡಲಿಲ್ಲ ನಾನು. ಹಾಗೆ ಸ್ಕೂಲಿಗೆ ಹೋಗಿದ್ದಾರೆ ಅವರು. ಎಕ್ಸಾಮಲ್ಲಿ ಇವತ್ತು ಏನು ಬರೀತಾಳೆ ಅಂತ ಗೊತ್ತಿಲ್ಲ, ಓದಿ ಆಗಲಿಲ್ಲ ಅವಳದ್ದು. ಒಂದೊಂದು ಕ್ಲಾಸಿಗೆ ಹೋದಾಗೆ ಓದಲಿಕ್ಕೆ ಕೂಡ ಜಾಸ್ತಿ ಇರ್ತದೆ ಅಲ್ವಾ? ಇವಾಗ ಸ್ವಲ್ಪ ಜಾಸ್ತಿ ಸಬ್ಜೆಕ್ಟ್ ಕೂಡ ಜಾಸ್ತಿ ಆಗಿದೆ, ಓದಲಿಕ್ಕೆ ಕೂಡ ಸ್ವಲ್ಪ ಜಾಸ್ತಿ ಉಂಟು. ಹಾಗಾಗಿ ಕಂಪ್ಲೀಟಾಗಿ ಓದಿ ಆಗಲಿಲ್ಲ ಇವತ್ತಿನ ಎಕ್ಸಾಮಿಗೆ ಅವಳದ್ದು. ಯಾವ ರೀತಿ ಬರೀತಾಳೆ ಅಂತ ಗೊತ್ತಿಲ್ಲ ನನಗೆ. ನನಗೆ ಇವತ್ತೊಂದು ಫಂಕ್ಷನ್ಗೆ ಕೂಡ ಹೋಗ್ಲಿಕ್ಕೆ ಉಂಟು, ನಾಳೆ ಕೂಡ ಒಂದು ಕಡೆಗೆ ಹೋಗ್ಲಿಕ್ಕೆ ಉಂಟು. ನಮ್ಮನ್ನು ತುಂಬ ದಿವಸದಿಂದ ಒಬ್ಬರು ಕರೀತಾ ಇದ್ದಾರೆ ನಮ್ಮ ಮನೆಗೆ ಬನ್ನಿ ಅಂತ. ಹಾಗಾಗಿ ಅದು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೇನೆ ಎಲ್ಲಿಗೆ ಹೋಗ್ತಾ ಇದ್ದೇನೆ ಅಂತ. ನಾನು ವೀಡಿಯೋಸ್ ಮಾಡುವಾಗ ಇಲ್ಲಿ ಕರೆಂಟ್ ಇಲ್ಲ ಇವತ್ತು, ಹಾಗೆ ಕಿಟಕಿ ಓಪನ್ ಮಾಡಿದ್ದೇನೆ. ಕಿಟಕಿ ಓಪನ್ ಮಾಡುವಾಗ ನಮ್ಮದು ರೋಡಿಗೆ ಹತ್ತಿರ ಇದೆ ಅಲ್ವಾ, ಹಾಗಾಗಿ ನಾನು ಮಾತಾಡೋ ವಾಯ್ಸ್ ಹೊರಗಡೆ ಕೇಳಿಸ್ತದೆ. ಅದಕ್ಕಾಗಿ ನಾನು ಅವಾಗ ಅವಾಗ ಆಚೆ ನೋಡ್ತಾ ಇದ್ದೇನೆ, ಯಾರಾದರೂ ರೋಡಲ್ಲಿ ಹೋಗ್ತಾ ಇದ್ದಾರಾ ಅಂತ. ಅಂದ್ಕೊಳ್ಬೋದು ಇವಳು ಯಾರ ಹತ್ರ ಕನ್ನಡ ಮಾತಾಡೋದು ಅಂತ. ಕೆಲವರಿಗೆ ಅಷ್ಟು ತಲೆಗೆ ಹೋಗುದಿಲ್ಲ ಅಲ್ಲ ವೀಡಿಯೋಸ್ ಅದು ಇದು ಅಂತ. ಹಾಗೆ ನಾನು ಎಡೆಡೆಗೆ ಆಚೆ ನನ್ನ ಕಣ್ಣು ಆಚೆಗೆ ಹೋಗುವುದಕ್ಕೆ ರೋಡಲ್ಲಿ ಯಾರಾದರೂ ಹೋಗ್ತಾರಾ ಅಂತ. ಕಿಟಕಿ ಬಾಗಿಲು ತೆಗೆಯದಿದ್ರೆ ಬೆಳಕು ಬರುವುದಿಲ್ಲ. ಇವತ್ತು ಕರೆಂಟ್ ಇಲ್ಲ. ಹಾಗೆ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನಾನು ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.